Hello guys, welcome back to my channel. Guys, ಏನು ವಿಷಯ ಅಂತ ಹೇಳಿದರೆ, ನಾನು ಎಸ್ಟರ್ಡೇ ಗುಲಾಬ್ ಜಾಮೂನ್ ಮಾಡಿದ್ದೆ. ಏನಂತ ಹೇಳಿದರೆ ತಿನ್ಬೇಕಂತ ಅನಿಸ್ತು, ಮಳೆ ಮಳೆ ಬರುವಾಗ ಏನಾದರೂ ತಿಂತ ತಿಂತಿರುವನೇ ಅಂತ ಅನಿಸ್ತಾ ಇರ್ತದೆ. ಸೊ ಹಾಗಾಗಿ ಮತ್ತೆ ನಾನು ಏನು ಮಾಡಿದೆ, ನನಗೆ ಲಾಸ್ಟ್ ಟೈಮ್ ತಂದಿಟ್ಟಿದ್ದು ನೆನಪಿತ್ತು. ಸೊ ಅದು ಅದನ್ನು ಹುಡುಕಿ ಆಮೇಲೆ ನಾನು ಮಾಡಿದೆ ಗೈಸ್. ಮಾಶಾಲ್ಲ, ಲಾಸ್ಟ್ ಟೈಮ್ ಮಾಡಿದ್ರಕ್ಕಿಂತ ಈ ಈ ಸಲ ಮಾಡಿದ್ದು ಪರ್ಫೆಕ್ಟಾಗಿ ಮತ್ತು ವಾವ್, ಎಂಥ ಟೇಸ್ಟಿಯಾಗಿತ್ತು. ಲಾಸ್ಟ್ ಟೈಮ್ ದೊಡ್ಡ ದೊಡ್ಡದಾಗಿತ್ತು, ದೊಡ್ಡ ದೊಡ್ಡ ಲಾಡ್ ಥರ. ಈ ಸರಿ ನನಗೆ ಗೊತ್ತಾಯಿತು, ಲಾಸ್ಟ್ ಟೈಮ್ ಮಾಡಿದ್ರಕ್ಕಿಂತ ಈ ಸರಿ ಸಣ್ಣದು ಮಾಡಿದ್ರೆ ಸ್ವಲ್ಪ ಟೇಸ್ಟ್ ಆಗುತ್ತೆ ಅಂತೇಳಿ. ನನಗೆ ಅದು ಅದು ಒಂದು ಸತಿ ಎರಡು ಸತಿ ಮಾಡಿದ್ರೆ ಮತ್ತೆ ಆಟೋಮ್ಯಾಟಿಕ್ ಆಗಿ ನಮಗೆ ಗೊತ್ತಾಗ್ತದೆ. ಓಕೆ, ಹಾಗೆ ಗೈಸ್ ನಾನು ಮಾಡಿದೆ, ನನಗೆ ತುಂಬಾ ಇಷ್ಟ ಆಯಿತು. ಸೊ ಈಗಲೂ ಕೂಡ ಫ್ರಿಜ್ಜಲ್ಲಿದೆ, ಖಾಲಿ ಆಗಲಿಲ್ಲ. ಮತ್ತು ತುಂಬಾ ಟೇಸ್ಟಿಯಾಗಿತ್ತು. ಸಲ್ಮಾನವ್ರಿಗೆ ಕೂಡ ತುಂಬ ಇಷ್ಟ ಆಯಿತು. ಶನ್ಸನಿಗೆ ನಾವು ನಾವು ಒಂದು ತಿನ್ನೋದ್ರ ಅದೇ ಸಣ್ಣ ಸ್ವಲ್ಪ ಬಾಯಿಗೆ ಹಾಕ್ತೇವೆ ಅಷ್ಟೇ, ಮತ್ತು ಜಾಸ್ತಿ ಕೊಡೋದಿಲ್ಲ, ಸ್ವೀಟೆಲ್ಲ ಜಾಸ್ತಿ ಕೊಡೋದಿಲ್ಲ ಮಕ್ಕಳಿಗೆಲ್ಲ, ಕೊಡಬಾರ್ದು, ನಾವು ಕೂಡ ತಿನ್ನಬಾರ್ದು. ಬಟ್ ಏನು ಮಾಡೋದು, ನಮಗೆ ಕಂಟ್ರೋಲ್ ಮಾಡಲಿಕ್ಕೇ ಆಗೋದಿಲ್ಲ. ನನಗೆ ತುಂಬಾ ಇಷ್ಟ. ನನಗೆ ನಾನು ಸ್ವಲ್ಪ ಫುಡ್ಡೆಲ್ಲ ಜಾಸ್ತಿ ನನಗೆ ತಿಂತೇನೆ, ಎಲ್ಲ ನನಗೆ ತುಂಬ ತಿನ್ನಲಿಕ್ಕೆ ಆಗೋದು, ನನಗೆ ಎಲ್ಲದರದ್ದು ಅಂತಲ್ಲ, ಸ್ವಲ್ಪ ಸ್ವಲ್ಪ ತಿನ್ನೋದು ನಂಗೆ ತುಂಬ ಇಷ್ಟ. ಸೊ ಹಾಗೆ ಹಾಗೆ ಗೈಸ್, ನೀವು ಕೂಡ ಅದು ನೋಡ್ಕೊಂಡು ವೀಡಿಯೋಸ್ ನೋಡ್ಕೊಂಡು ಬನ್ನಿ. ಓಕೆ, ಅಷ್ಟರ ತನಕ ನಾನು ಕೂಡ ಸ್ವಲ್ಪ ಶನ್ಜನಿಗೆ ಆಟ ಆಡಿಸ್ತೇನೆ. ಓಕೆ
ಗೈಸ್, ಫಸ್ಟಿಗೆ ಒಂದು ಪ್ಯಾಕೆಟ್ ಎಮ್ಚೂರ್ ಗುಲಾಬ್ ಜಾಮೂನ್ ಪೌಡರ್ ತಗೊಳ್ಬೇಕು ಗಾ.
ಕಾಶ್ ನೋಡಿ ಚಮಣಿ ನೋಡಿ, ಕಾಶ್ ನೋಡಿ ನೋಡಿ ಕಾಶ್.
ಬುಡುರಿ.
ಹಾಗೆ ಗೈಸ್, ಅದನ್ನು ಒಂದು ಬೌಲ್ಗೆ ಹಾಕಿ ಚೆನ್ನಾಗಿ ಕೈಯಲ್ಲಿ ಹೀಗೆ ಈ ಥರ ಮಾಡಿ ನೈಸ್ ನೈಸ್ ಮಾಡಿ ಸ್ವಲ್ಪ ಸ್ವಲ್ಪ ಸ್ಲೋಲಿಯಾಗಿ ಪುಡಿ ಮಾಡಬೇಕು. ಹಾಗೆ ಗೈಸ್, ನೀವು ನನ್ನ ಚಾನಲ್ ಹೊಸ ವ್ಯೂವರ್ಸ್ ಆದರೆ ಆದಷ್ಟು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತು ಗೈಸ್ ನೋಡಿ, ಚೆನ್ನಾಗಿ ಉಂಟಲ್ಲ ಮಿಲ್ಕಿಂದ ಈ ಥರ ಡೋ ಮಾಡಿ ಇಡಬೇಕು. ನಮಗೆ ಎಷ್ಟು ಮಿಲ್ಕ್ ಬೇಕೋ ಅಷ್ಟು ನೋಡಿ ಆ್ಯಡ್ ಮಾಡಬೇಕು, ಜಾಸ್ತಿ ಹಿಟ್ಟು ಇದು ಮಾಡಬಾರ್ದು. ಹಾಗೆ ಇಲ್ಲಿ ಸಣ್ಣ ಸಣ್ಣ ಉಂಡೆ ಮಾಡಿ ತೆಗೆದಿಡಬೇಕು. ಹಿಟ್ಟು ಟೆನ್ ಮಿನಿಟ್ಸ್ ರೆಸ್ಟಿಗೆ ಇಡಬೇಕು. ಓಕೆ, ಟೆನ್ ಮಿನಿಟ್ಸ್ ರೆಸ್ಟಿಗೆ ಇಡಬೇಕು. ಆಮೇಲೆ ನಾವು ಉಂಡೆ ಉಂಡೆ ಮಾಡಿ ಈ ಥರ ಎಣ್ಣೆ ಎಲ್ಲ ಬಿಸಿ ಮಾಡಿ ಮೀಡಿಯಮ್ ಫ್ಲೇಮಲ್ಲಿಟ್ಟು ಒಂದೊಂದೇ ಉಂಡೆ ಬಿಟ್ಟು ಈ ಥರ ಮಾಡಿ ಬಾಯ್ಲ್ ಮಾಡಬೇಕು. ಅದು ಚೆನ್ನಾಗಿ ಒಳಗೆಲ್ಲ ಬಾಯ್ಲ್ ಆಗಬೇಕು. ಹಾಗೆ ಅಂತೇಳಿ ಕಪ್ಪು ಮಾಡಲಿಕ್ಕಲ್ಲ, ಜಸ್ಟ್ ಬ್ರೌನ್ ಕಲರ್ ಆದರೆ ಸಾಕು. ಮತ್ತು ಆಮೇಲೆ ಬಿಸಿ ಬಿಸಿ ಪಾಕದ ಜೊತೆಗೆ ಇಲ್ಲಿ ಉಂಡೆಯನ್ನು ಹಾಕಿ ಮುಚ್ಚಿಡಬೇಕು. ತಣ್ಣಗಾದ ಮೇಲೆ ಫ್ರಿಜ್ಜಲ್ಲಿ ಇಡಬೇಕು. ಚೆಂದಾಗುತ್ತೆ ಗೈಸ್, ತಿನ್ನಲಿಕ್ಕೆ ಎಷ್ಟು ಟೇಸ್ಟ್ ಆಗುತ್ತೆ ಅಂತ ಹೇಳಿದರೆ ನೀವು ಇದನ್ನೇ ತಿಂತಾ ಇರ್ಬೋದು. ನಾನು ಲಾಸ್ಟ್ ಟೈಮ್ ಮಾಡಿದ್ದು ದೊಡ್ಡ ದೊಡ್ಡದಿತ್ತು, ಆವಾಗ ಸ್ವಲ್ಪನೇ ಆಗಿತ್ತು. ಇದು ನನಗೆ ಗೊತ್ತಾಯ್ತು, ಸಣ್ಣ ಸಣ್ಣದು ಮಾಡಿ ತಿನ್ನಲಿಕ್ಕೆ ಕೂಡ ಟೇಸ್ಟ್ ಆಗುತ್ತೆ ಮತ್ತು ಒಳ್ಳೆ ಸಾಫ್ಟಾಗಿ ಬಂದಿತ್ತು ಗೈಸ್. ಮಿಲ್ಕ್ ಸ್ವಲ್ಪ ಲೈಟ್ ಬಿಸಿ ಮಾಡಿ ಒಂದು ಅರ್ಧ ಕಪ್ ಒಂದು ಕಪ್ಪು ಸಾಕಾಗ್ತದೆ ಮಿಲ್ಕ್, ನೀವು ನೋಡಿಕೊಂಡು.
ಹಲೋ ಗೈಸ್ ಗೈಸ್ ಏನು ವಿಷಯ ಅಂತ ಹೇಳಿದರೆ, ನಾನು ಎಸ್ಟರ್ಡೇ ಗುಲಾಬ್ ಜಾಮೂನ್ ಮಾಡಿದೆ ಅಂತೇಳಿ ಸ್ವಲ್ಪ ಕ್ಲಿಪ್ ಹಾಕಿದೆ ಅಲ್ಲ. ಸೊ ನಾನು ಎಸ್ಟರ್ಡೇ ತಿಂದಿದ್ದೇನೆ ಒಂದು ಎರಡು ಮೂರು, ಬಟ್ ಇವಾಗ ತಿನ್ನಬೇಕು ಅಂತ ಅನಿಸ್ತು. ಶಾನ್ಜ ಕೇಳಿದ್ಲು ಫ್ರಿಜ್ ಬಾಗಿಲು ಓಪನ್ ಮಾಡುವಾಗಲೇ. ಮತ್ತು ಶಂಜನಿಗೆ ಜಾಸ್ತಿ ಕೊಡುವುದಿಲ್ಲ, ಯಾಕಂತ ಹೇಳಿದರೆ ಅದು ನಾನು ಸಕ್ಕರೆ ಎಲ್ಲ ಹಾಕಿರ್ತೇನೆ, ಜಾಸ್ತಿ ಸ್ವೀಟ್ ಕೊಡಬಾರ್ದಲ್ಲ ಗೈಸ್, ಸೊ ಕೊಡುದಿಲ್ಲ. ಅದಕ್ಕೆ ನಾನು ಎಂತ ಮಾಡಿದೆ, ಸ್ವಲ್ಪ ಬಾಯಿಗೆ ಹಾಕಿದ್ದಳು. ಮತ್ತು ನನಗೆ ಅನಿಸ್ತು ಸ್ವಲ್ಪ ವಿಡಿಯೋ ಮಾಡಿ ತೋರಿಸು ಅಂತೇಳಿ. ಹಾಗೆ ಹಾಗೆ ಗೈಸ್ ಎಷ್ಟು ಒಳ್ಳೆ ಆಗಿದೆ ಅಂತ ಹೇಳಿದರೆ ತುಂಬಾ ಟೇಸ್ಟಿಯಾಗಿದೆ ಗೈಸ್. ಇವಾಗ ನೋಡಿ ನಾನು ತಿಂತೇನೆ. ಬಿಸ್ಮಿಲ್ಲಾ.
ಹ್ಮ್ ಅಗಿಬೇಕಂತಲೇ ಇಲ್ಲ ಗೈಸ್, ಬಾಯಲ್ಲಿ ಇಟ್ಟರೆ ಕರ್ಗೋಗ್ತದೆ, ಅಷ್ಟು ಒಳ್ಳೆಯಾಗಿದೆ. ನಾನು ಫಸ್ಟ್ ಮಾಡಿದ್ದೆ, ಬಟ್ ಫಸ್ಟ್ ಮಾಡಿದಾಗ ಇಷ್ಟು ಪರ್ಫೆಕ್ಟಾಗಿ ಆಗಲಿಲ್ಲ. ಅದೊಂದು ಚೂರು ಚೂರು ತಿನ್ನುವಾಗ ಸ್ವಲ್ಪ ಗಟ್ಟಿ ಗಟ್ಟಿ ಅನಿಸ್ತಿತ್ತು, ಬಟ್ ಇದಾಗಲಿಲ್ಲ. ಇಷ್ಟು ಸಾಫ್ಟ್ ಆಗಿದೆ ಅಂದರೆ ಬಾಯಲ್ಲಿಟ್ರೆ ಕರ್ಗಿ ಹೋಗ್ತದೆ. ಸೊ ಹಾಗೆ ಆಗಿದೆ ಗೈಸ್. ಗೈಸ್ ಬೇಗ ಬೇಗ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಸಪೋರ್ಟ್ ಮಾಡಿ, ಆದಷ್ಟು ಜನರಿಗೆ share ಮಾಡಿ ಪ್ಲೀಸ್ ಗೈಸ್. ಹಾಗೆ ನಿಮಗೆ ಇಷ್ಟವಾದರೆ ನೀವು ಕೂಡ ಟ್ರೈ ಮಾಡಿ, ನೀವು ಕೂಡ ತಿನ್ನಿ, ಎಂಜಾಯ್ ಮಾಡಿ. ಕಂಟಿನ್ಯೂ ಮಳೆ ಬರ್ತಾ ಉಂಟು ಮಾಶಾಲ್ಲ, ಓಕೆ, ಬಟ್ ಯಾರಿಗೂ ತೊಂದರೆ ಆಗೋದು ಬೇಡ ಮಳೆಯಿಂದ, ಅಷ್ಟೇ ಪ್ರೇ ಮಾಡಿ ಪ್ರೇ ಮಾಡಬೇಕು, ಪ್ರೇ ಮಾಡಿ ಓ ಎಲ್ಲರೂ ಎಲ್ಲರೂ ಸೇಫ್ ಆಗಿರಲಿ ಅಂತೇಳಿ. ಓಕೆ, ಪಕ್ಕಿ ಸೌಂಡ್ ಗೈಸ್, ಚುಯಿಂಗ್ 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 ಅಂತ ಚಂದ ಖುಷಿ ಆಗ್ತದೆ ಮಳೆಗಾಲಕ್ಕೆ. Bye guys.
ಹಾಗೆ ಗೈಸ್, ಇಲ್ಲಿ ಶಂಜನಿಗೆ ನಾನು ಲಾಸ್ಟ್ ಟೈಮ್ ಅವಳು ಸಣ್ಣದಿರುವಾಗಲೇ ತೆಗೆದಿಟ್ಟಿದ್ದೆ ಚಪ್ಪಲ್, ಎರಡು ತಗೊಂಡು ಬಂದಿದ್ದೆ. ಅವಳಿಗೊಂದು ಅದೇ ಒಂದು ಏಯ್ಟ್ ಮಂತೆಲ್ಲ ಇರುವಾಗ ಇರಬೇಕು ಮೇ ಬಿ ತಗೊಂಡಿದ್ದು ನಾನು. ಸೊ ಅವಳು ಇವಾಗ ಹಾಕಿ ಕುಣಿತಾ ಇದ್ದಾಳೆ.
ಗೈಸ್ ಏನು ವಿಷಯ ಅಂತ ಹೇಳಿದ್ರೆ ನೀವು ಎನಿಸ್ಬೋದು ಇವಳಂತ ಹೀಗೆ ಬಂದು ಮೇಲೆ ತೋರಿಸಿ ಮಾತಾಡ್ತಾ ಇದ್ದಾಳೆ ಅಂತೇಳಿ. ಹಾಗೆ ಅಲ್ಲ ಗೈಸ್, ನೋಡಿ ಮಾಶಾಲ್ಲ ಅಲ್ಹಮ್ದುಲಿಲ್ಲ ನನ್ನ ಫೇಸಿದು ಕಲೆ ಆಲ್ಮೋಸ್ಟ್ ಹೋಗಿದೆ ಮಾಶಾಲ್ಲ, ತುಂಬಾನೇ ಲೈಟ್ ಆಗಿದೆ. ನಾನು ಮತ್ತೆ ಕೂಡ ಜಾಸ್ತಿ ಕೇರ್ ಮಾಡಿದರೆ ಮತ್ತೆ ಕೂಡ ಹೋಗ್ ಹೋಗ್ತದೆ. ನಾನು ಕೇರೆ ಮಾಡೋದಿಲ್ಲ ಗೈಸು, ಅಂದರೆ ಡೈಲಿ ಯಾರು ಅದನ್ನು ತಲೆಯಲ್ಲಿ ಇಟ್ಕೊಳ್ತಾರೆ. ಸೊ ಹಾಗೆ ಇದು ಇವತ್ತು ನಿನ್ನೆ ಬಿದ್ದದ್ದು ಒಂದು, ಅದು ಇವತ್ತು ಹಣ್ಣಾಗಿದೆ. ಹಣ್ಣು ಕೊಯ್ದು ಇನ್ನು ಬಿಸಾಡಬೇಕು ಅಷ್ಟೇ. ನಾನು ಮುಟ್ತಾ ಇರ್ತೇನೆ. ಸೊ ಅದು ಇವಾಗ ಅಲ್ಲಿ ಆಗಿದ್ದಕ್ಕೆ ನಾನು ಮುಟ್ಟುದಿಲ್ಲ, ಇಲ್ಲಿ ಎಲ್ಲ ಆಗಿದ್ರೆ ನಾನು ಹಿಂಗೆ ಹಿಂಗೆ ಮಾಡ್ತಾ ಇರ್ತೇನೆ. ಸೊ ಹಾಗೆ ಹಾಗೆ ಗೈಸ್, ಪಿಂಪಲ್ಸ್ ಮಂತ್ಲಿ ಮಂತ್ಲಿ ಎಲ್ಲರಿಗೂ ಆದಷ್ಟು ಜನರಿಗೆ ಬೀಳ್ತದೆ. ಬಟ್ ನನಗೆ ನಾನು ಸ್ವೀಟ್ ತಿಂತೇನೆ, ಚಿಕನ್ ತಿಂತೇನೆ, ನಾನ್ ವೆಜ್ ಎಲ್ಲ ಜಾಸ್ತಿ ತಿಂತೇನೆ. ಸೊ ಹಾಗಾಗಿ ನನ್ನ ಫೇಸಲ್ಲಿ ಬಿದ್ದಿದ್ದು ಕಣ್ ಸಿಕ್ಕಾಪಟ್ಟೆ ನಮಗೆ ಹೀಟ್ ಆಗಿದ್ರಿಂದ ನನ್ನ ಫೇಸಲ್ಲಿ ಪಿಂಪಲ್ಸ್ ಆಗಿತ್ತು ಗೈಸ್. ಅದರ್ವೈಸ್ ನನ್ನ ಫೇಸಲ್ಲಿ ಪಿಂಪಲ್ಸ್ ಆಗೋದಿಲ್ಲ, ಕಡಿಮೆ. ಬಟ್ ಇವಾಗ ಮಾಶಾಲ್ಲ ನಾನು ಸ್ವಲ್ಪ ಕಂಟ್ರೋಲ್ ಮಾಡಿದ್ದೆ ಫುಡ್ಡೆಲ್ಲ, ಹಾಗಾಗಿ ತುಂಬಾ ಮಾಶಾಲ್ಲ ಕ್ಲಿಯರಾಗಿ ಫೇಸ್ ಎಲ್ಲ ಮತ್ತೆ ಹೋಯಿತು ಎಲ್ಲ. ತುಂಬಾ ಅದು ಕಂಟ್ರೋಲ್ ಮಾಡಿದ್ದೆ ಚಿಕನ್ ಸ್ವಲ್ಪ ತಿಂದು. ಮತ್ತೆ ವಾಪಸ್ ಈಗ ಮಿಡ್ಲಲ್ಲಿ ಒನ್ ವೀಕ್ ಆಯ್ತು ಈಗ ಕಂಟಿನ್ಯೂ ತಿಂತಾ ಇದ್ದೇನೆ. ನಾಲಿಗೆ ಅಡಿಯಲ್ಲಿ ಮತ್ತೆ ವಾಪಸ್ ಗುಳ್ಳೆ ಬಿದ್ದು ಇದಾಗ್ತಾ ನೋವಾಗ್ತಾ ಉಂಟು. ವಾಪಸ್ ಈಗ ಇದು ಎಂತ ಬೊಂಡ ಎಲ್ಲ ಕುಡಿಬೇಕು. ಮತ್ತೆ ಆದರೂ ಕೂಡ ಇವತ್ತು ವಾಪಸ್ ಚಿಕನ್ ತಂದೇನೆ. ನಾಳೆಗೆ ಅದರದ್ದು ರೆಸಿಪೀಸ್ ಇನ್ಶಾಲ್ಲ share ಮಾಡ್ತೇನೆ, ಏನು ಮಾಡ್ತೇನೆ ಏನು ಅಂತೇಳಿ. ಓಕೆ ಗೈಸ್, ನೀವು ಕೂಡ ಬೇಗ ಬೇಗ ನನ್ನ ಚಾನಲ್ ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಆದಷ್ಟು ಜನರಿಗೆ share ಮಾಡಿ. ಹಾಗೆ ಗೈಸ್, ಶಂಸ ಹೇಳುದು ಪಕ್ಕಿ ಅಲ್ಲ ಬಾಬಾ ಅಂತೆ, ಅಂದರೆ ಬಾಬು ಅಂತ ಹೇಳುದು ಅವಳು. ಅವಳು ನನ್ನ ಗೊಂಬೆ ಗೈಸ್ ಮಾಶಾಲ್ಲ. ಅವಳು ಮಾಡೋದು ನೋಡಿ ಅವಳಿಗೆ ಖುಷಿ ಆಗೋದು ನಾನು ಆ ಥರ ಎಲ್ಲ ಹೇಳಿದರೆ. ಹಾಗೆ ಅವಳು ಸ್ವಲ್ಪ ಅಂದ್ರೆ ಈಗ ಫ್ರೆಶ್ ಆಗಿ ಬಂದಷ್ಟೇ ಅಲ್ಲ, ನಾನು ಅವಳಿಗೆ ಎಂತ ಡ್ರೆಸ್ ಹಾಕಲಿಲ್ಲ, ಪ್ಯಾಂಪರ್ಸ್ ಮತ್ತು ಪ್ಯಾಂಟಿ ಹಾಕಿದ್ದೇನೆ ಅಷ್ಟೇ. ಅವಳಿಗೆ ನಾನು ಡ್ರೆಸ್ ಅಂತ ಹಾಕಲಿ, ಅದಕ್ಕೆ ನಾನು ಅವಳಿದ್ದು ತೋರಿಸ್ಲಿಲ್ಲ, ಇಲ್ಲ ತೋರಿಸ್ತೇನೆ. ಅವಳಲ್ಲಿ ಕುಣಿತಾ ಇದ್ದಾಳೆ. ಹಾಗೆ ಗೈಸ್ ವಿಷಯ ಮತ್ತೆ ಇವತ್ತು ನಾನು ಎಂತ ಮಾಡಿದೆ ಅಂತೇಳಿ, ಮೊನ್ನೆಯಿಂದ ನಾನು ಹೇಳ್ ಎಣಿಸ್ತಾ ಇದ್ದೆ, ಬಿಸಿ ಬಿಸಿಯಾಗಿ ಮಳೆಯಲ್ಲಿ ಟೈಮಲ್ಲಿ ತಿನ್ನಲಿಕ್ಕೆ ಒಳ್ಳೆ ಟೇಸ್ಟ್ ಆಗುತ್ತಲ್ಲ. ಬಟ್ ನನಗೆ ಮಾಡಲಿಕ್ಕೇ ಮನಸ್ಸಿರಲಿಲ್ಲ. ಬಟ್ ನಿನ್ನೆ ನನಗೆ ಒಂದು ಎಣ್ಣೆರಪ್ಪ ನೋಡಿ ನನಗೆ ನೆನಪಾಯಿತು, ಎಣ್ಣೆರಪ್ಪ ಮಾಡುವ ಅಂತೇಳಿ ನಾನು. ಸೊ ಹಾಗಾಗಿ ಮತ್ತೆ ನನಗೆ ಮತ್ತೆ ಅದು ನೋಡಿದ ಮತ್ತೆ ನನಗೆ ಕೂಡ ಮಾಡುವಂತ ಆಸೆ ಆಯಿತು. ಸೊ ನಾನು ಮಾಡಿದೆ ಗೈಸ್, ಮಾಶಾಲ್ಲ ಪರ್ಫೆಕ್ಟಾಗಿ ಮಾಡಿದೆ. ನಾನು ನೋಡಿ ನಿಮಗೆ ರೆಸಿಪಿ ಕೂಡ share ಮಾಡ್ತೇನೆ. ಇದಕ್ಕೂ ಮುಂಚೆ ನಾನು ಮಾಡಿದ್ದೆ, ಅದು ನನ್ನ ರೆಸಿಪಿ ಇದರಲ್ಲಿ ಫಸ್ಟ್ ವ್ಲಾಗಲ್ಲಿ ಉಂಟು, ಸ್ಟಾರ್ಟಿಂಗ್ ಮುಂಚೆ ಮಾಡಿದ್ದು. ಬಟ್ ಅದು ನಾನು ಎಂಥದ್ದು ಹಾಕಲಿಲ್ಲ, ಜಸ್ಟ್ ಅಲ್ಲಿ ಒಂದು ಎರಡು ಮೂರು ಐಟಮ್ಸಲ್ಲಿ ಮಾಡಿದ್ದು, ತುಂಬ ಟೇಸ್ಟಿ ಚೆನ್ನಾಗಿ ಬಂದಿತ್ತು. ಬಟ್ ಇದಕ್ಕೆ ಸ್ವಲ್ಪ ನಾನು ಬೇರೆ ಸ್ಟೈಲಲ್ಲೇ ಮಾಡಿದ್ದೇನೆ, ಚಂದ ಒಳ್ಳೆಯಾಗಿತ್ತು ಗೈಸ್, ತುಂಬಾ ಟೇಸ್ಟಿಯಾಗಿದೆ. ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ ನೋಡಿ, ತುಂಬಾ ಟೇಸ್ಟಿಯಾಗಿತ್ತು, ನನಗೆ ಖುಷಿ ಆಯಿತು. ಅಂದರೆ ಬಿಸಿ ಬಿಸಿ ತಿನ್ನೋಕ್ಕಿಂತ ಸ ತಣ್ಣಗಾದ್ಮೇಲೆ ತಿನ್ನಲಿಕ್ಕೆ ತಿನ್ನಲಿಕ್ಕೆ ತುಂಬಾ ಟೇಸ್ಟ್ ಆಗುತ್ತೆ ಗೈಸ್. ಸೊ ಗೈಸ್, ಇವಾಗ ನಾನು ಅದು ನಿಮಗೆ ತಿಂದು ತೋರಿಸ್ತೇನೆ. ಈಗ ನಾನು ರೆಡಿ ಮಾಡಿ ಇಟ್ಟಿದ್ದೇನೆ. ಹಾಗೆ ಅದರ ರೆಸಿಪಿ ಕೂಡ ಇದೆ, ನೀವು ಚೆಕ್ ಮಾಡಿ ನೋಡಿ, ಆದಷ್ಟು ಜನರಿಗೆ share ಮಾಡಿ, ನನಗೆ ತುಂಬಾ ವ್ಯೂಸ್ ಕೊಡಿ, ಹಾಗೆಯೇ ಸಪೋರ್ಟ್ ಮಾಡಿ ಗೈಸ್. ಮತ್ತು ಓಕೆ, ತುಂಬ ಕ್ವಶನ್ ಆನ್ಸರ್ ಮಾಡಿ ವ್ಲಾಗ್ ಮಾಡ್ತೇನೆ ಅಂತ ಹೇಳಿದ್ದೇನೆ. ಬಟ್ ತುಂಬ ಕ್ವಶನ್ಸ್ ಆದರೆ ಮಾಡ್ಲಿಕ್ಕೆ ಖುಷಿ ಆಗುತ್ತೆ. ಇದು ಸ್ವಲ್ಪ ಕ್ವಶನ್ಸ್ ತಗೊಂಡು ಮತ್ತೆ ವ್ಲಾಗ್ ದೊಡ್ಡದು ಮಾಡ್ಲಿಕ್ಕೆ ಇಷ್ಟ ಇಲ್ಲ. ಕ್ವಶನ್ಸ್ ತುಂಬ ಇದ್ದು ವ್ಲಾಗು ಕೂಡ ದೊಡ್ಡದಾದರೆ ಓಕೆ, ಜನರಿಗೆ ನೋಡ್ಲಿಕ್ಕೆ ಕೂಡ ಖುಷಿ ಆಗುತ್ತೆ. ನಮ್ಮದು ಕ್ವಶನ್ ಕಡಿಮೆ ಇದ್ದು ನಾವು ಮಾತಾಡೋದು ಜಾಸ್ತಿ ಇದ್ರೆ ಅದು ಜಾ ಯಾರಿಗೂ ಕೂಡ ಇರಿಟೇಷನ್ ಆಗುತ್ತೆ, ಗೊತ್ತಾಯ್ತಾ? ಸೊ ಅದು ನಾವು ಸುಮ್ಮನೆ ವ್ಯೂಸ್ ಬೇಕು ಬೇಕು ಅಂತೇಳಿ ಸುಮ್ಮನೆ ಉದ್ದ ಲೆಂತಿಗೆ ಅಂತ ಮಾತಾಡ್ತಾ ಹೋಗುದಲ್ಲ, ಅದು ಮಾತಾಡ್ಲಿಕ್ಕೆ ವಿಷಯ ಇದ್ರೆ ಮಾತ್ರ ಮಾತಾಡಬೇಕಲ್ಲ. ಸೊ ಗೈಸ್ ಹಾಗೆ ಓಕೆ, ಇವಾಗ ನಾನು ಅದು ತಿಂತೇನೆ. ಹಾಗೆ ಮತ್ತೆ ಸಲ್ಮಾನ್ ಅವರು ಇನ್ನು ಬರ್ತಾರೆ ಸ್ವಲ್ಪ ಹೊತ್ತಲ್ಲಿ, ಇನ್ನು ಅಡಿಗೆ ಆಗಬೇಕು ನೈಟಿದು. ಮಧ್ಯಾಹ್ನಕ್ಕೆ ಅದೇ ನಾನು ಮೊಟ್ಟೆದು ಆಮ್ಲೆಟ್ ಮತ್ತೆ ಎಂತ ಸ್ವಲ್ಪ ಸುಕ್ಕ ಇತ್ತು, ಹಾಗೆ ಅದರಲ್ಲಿ ಸಲ್ಮಾನ್ ಅವರು ಊಟ ಮಾಡಿದ್ದು. ನಾನು ನಾನು ಮೊಟ್ಟೆ ಆಮ್ಲೆಟಲ್ಲಿ ಊಟ ಮಾಡಿದೆ. ಶನ್ಸ ಮತ್ತೆ ಸಲ್ಮಾನಿಗೆ ಸ್ವಲ್ಪ ರೈಸ್ ಇದು ಮಾಡಿ ಕೊಟ್ಟಿದ್ದು, ಊಟ ಮಾಡಿದ್ಲು. ಹಾಗೆ ಈಗ ನೈಟಿಗೆ ನಮಗೆ ಎಂತ ಮಾಡುದು ಅಂತ ಎಣಿಸ್ತಿದ್ದೆ. ಚಿಕನ್ ತರಿಸಿದ್ದೇನೆ, ಅದು ಚಿಕನಿಗೆ ಸ್ವಲ್ಪ ನಾನು ತೆಗೆದು ಅದರದ್ದು ಸುಕ್ಕ ಮಾಡಿ ಮಸ ಸಲ್ಮಾನ್ ಅವರಿಗೆ ಚಪಾತಿ ಮಾಡ್ತೇನೆ. ಓಕೆ ಓಕೆ ಗಾಯ್ಸ್ ಗೈಸ್ ಏನು ವಿಷಯ ಅಂತ ಹೇಳಿದರೆ ತುಂಬ ಜನ ಹೇಳ್ತಾ ಇದ್ದಾರೆ ಬ್ಯಾರಿಯಲ್ಲಿ ವ್ಲಾಗ್ ಮಾಡಿ ಬ್ಯಾರಿಯಲ್ಲಿ ವ್ಲಾಗ್ ಮಾಡಿ ಅಂತ ಹೇಳಿ. ಬಟ್ ನಾನು ಇವಾಗ ಮಾಡ್ತಾ ಇರೋ ವ್ಲಾಗಿಗೆ ಮಾಶಾಲ್ಲ ತುಂಬ ಜನ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ. ಬಟ್ ಇನ್ಶಾಲ್ಲ ನನಗೆ ಬ್ಯಾರಿ ವ್ಲಾಗ್ ಮಾಡಲಿಕ್ಕೆ ನನಗೆ ತುಂಬ ಜನ ನನ್ನನ್ನು ನನ್ನನ್ನು ಇಷ್ಟಪಟ್ಟು ತುಂಬ ಜನ ನನ್ನ ಹಿಂದೂ ಹಿಂದೂ ಫ್ಯಾಮಿಲಿ ಕೂಡ ನನ್ನನ್ನು ಫಾಲೋ ಮಾಡಿದ್ದಾರೆ, ಸಬ್ಸ್ಕ್ರೈಬ್ ಮಾಡಿದ್ದಾರೆ. ಹಾಗೆ ತುಂಬ ಜನ ಅನಾಫಿ ಕೂಡ ಇರ್ತಾರೆ. ಸೊ ಅವರಿಗೂ ಕೂಡ ಅರ್ಥ ಆಗಬೇಕು, ಕನ್ನಡದಲ್ಲಿ ಮಾತಾಡಿದ್ರೆ ಎಲ್ಲರಿಗೂ ಅರ್ಥ ಆಗುತ್ತೆ. ಸೊ ಹಾಗಿರುವಾಗ ನನಗೆ ಯಾವುದು ಜನರಿಗೆ ಅರ್ಥ ಆಗೋ ರೀತಿಯಲ್ಲಿ ನಾನು ಮಾತಾಡಬೇಕು. ಸೊ ನನ್ನ ನಾನು ಇಲ್ಲಿ ಮನೆಯಲ್ಲಿ ಬ್ಯಾರಿ ಮಾತಾಡ್ತೇನೆ ಅಂತೇಳಿ ಸೋಷಿಯಲ್ ಮೀಡಿಯಾದಲ್ಲಿ ಬಂದು ಬ್ಯಾರಿ ಮಾತಾಡಿದರೆ ತುಂಬ ಜನ ಬೇರೆ ಬೇರೆ ಭಾಷೆಯವರು ಇರ್ತಾರಲ್ಲ, ಎಲ್ಲ ಈಗ ಬ್ಯಾರಿಗಳೇ ಇರ್ತಾರೆ ಅಂತ ಹೇಳಿದ್ರೆ ಓಕೆ, ನಾನು ಬ್ಯಾರಿಯಲ್ಲೇ ಮಾತಾಡ್ಬೋದಿತ್ತು. ಇದು Karnataka, ಸೊ ಹಾಗಿರುವಾಗ ಎಲ್ಲ ಇದು ಅಂದರೆ ಕ ಭಾರತ ಭಾರತ ದೇಶ ಅಂತ ಹೇಳುವಾಗ ಸೊ ಎಲ್ಲ ಭಾಷೆಯವರು ಇರ್ತಾರೆ. ಸೊ ಹಾಗಿರುವಾಗ ನಾವು ಜಾಸ್ತಿ ಯಾವುದು ಕನ್ನಡ ಕನ್ನಡ ಜಾಸ್ತಿ ಇರುವಾಗ ನಾವು ಕನ್ನಡ ಎಲ್ಲರಿಗೂ ಅರ್ಥ ಆಗುತ್ತೆ, ಎಲ್ಲರಿಗೂ ಬರುತ್ತೆ. ಸೊ ಹಾಗಿರುವಾಗ ನಾವು ಕನ್ನಡದಲ್ಲಿ ಸ್ವಲ್ಪ ಮಾತಾಡಿದ್ರೆ ಪಾಪ ನಾವು ಅವರಿಗೂ ಕೂಡ ಇಷ್ಟ ಆದರೆ ಅವರು ಕೂಡ ನಮ್ಮ ಚಾನಲ್ ನೋಡ್ತಾರೆ, ಸಪೋರ್ಟ್ ಮಾಡ್ತಾರೆ. ಹಾಗಿರುವಾಗ ನಮಗೂ ಕೂಡ ಖುಷಿಯಾಗುತ್ತೆ. ಸೊ ಹಾಗೆ ಹಾಗೆ ಗೈಸ್, ಇನ್ಶಾಲ್ಲ ಬ್ಯಾರಿಯಲ್ಲಿ ನಾನು ಚಾನಲ್ ಮಾಡಿ ಇನ್ಶಾಲ್ಲ ಬ್ಯಾರಿ ವ್ಲಾಗ್ ಮಾಡಬೇಕು ಅಂತ ಹೇಳುವವರು ನನಗೆ ಕಮೆಂಟ್ ಮಾಡಿ. ಓಕೆ, ಇನ್ಶಾಲ್ಲ ನಾನು ಜಾಸ್ತಿ ಕಮೆಂಟ್ಸ್ ಇದ್ದರೆ ನಾನು ಬ್ಯಾರಿ ಚಾನಲ್ ಸ್ಟಾರ್ಟ್ ಮಾಡ್ತೇನೆ, ಬ್ಯಾರಿಯಲ್ಲಿ ವ್ಲಾಗ್ ಮಾಡ್ತೇನೆ. ಓಕೆ, ಹಾಗಂತ ಕನ್ನಡದಲ್ಲಿ ವ್ಲಾಗ್ ಮಾಡೋದು ನಿಲ್ಲಿಸ್ತೇನೆ ಅಂತಲ್ಲ, ಇದು ನನಗೆ ಲೈಫ್ ಟೈಮ್ ಇನ್ಶಾಲ್ಲ ನನ್ನ ಆಯಸ್ಸು ಇರೋ ತನಕ ಇನ್ಶಾಲ್ಲ ಈ ಚಾನಲ್ ಇರ್ತದೆ. ನನಗೆ ಸಪೋರ್ಟ್ ಮಾಡಿ ಒಳ್ಳೆ ರೀತಿಯಲ್ಲಿ, ಹಾಗೆ ಅಷ್ಟೇ ನಾನು ಹೇಳೋದು. ಮತ್ತು ಗೈಸ್, ಅದೇ ನಾನು ಇನ್ಶಾಲ್ಲ ತುಂಬ ಜನ ಅದೇ ಹೇಳ್ತಾರಲ್ಲ ಬ್ಯಾರಿಯಲ್ಲಿ ವ್ಲಾಗ್ ಮಾಡಿ, ಬ್ಯಾರಿಯಲ್ಲಿ ವೀಡಿಯೋಸ್ ಮಾಡಿ, ಅದಕ್ಕೋಸ್ಕರ ನಾನು ಹೇಳಿದ್ದಷ್ಟೇ. ಬಟ್ ಇದರಲ್ಲಿನೇ ನನಗೆ ನಾನು ಹೇಳಿದ್ದೇನೆ ಮಿಕ್ಸಾಗಿ ನಾನು ಲ್ಯಾಂಗ್ವೇಜ್ ಮಾತಾಡ್ತೇನೆ ಅಂತೇಳಿ. ಬಟ್ ನಾನು ಫಸ್ಟಿಗೆಲ್ಲ ಮಾತಾಡ್ತಾ ಇದ್ದೆ ಅಲ್ಲ, ಸೊ ಯಾವಾಗಲೂ ಮಾತಾಡ್ಲಿಕ್ಕಷ್ಟು ಇದಾಗಲ್ಲ, ಯಾವುದಾದ್ರೂ ಒಂದೊಂದು ದಿವಸ ಮಾತಾಡ್ತೇನೆ ಅಷ್ಟೇ. ಮತ್ತು ಅದೇ ನಮಗೆ ಯಾರು ಜಾಸ್ತಿ ಸಪೋರ್ಟ್ ಇದ್ದಾರೆ ಸೊ ಅದು ನಾವು ನೋಡಬೇಕಲ್ಲ. ಬರೀ ಎಬ್ಬೋ ಕಚ್ಚಿದ್ಲು ಗೈಸ್ ಕಾಲಿಗೆ ಶನ್ಸ. ಎಂತ ಅಮ್ಮ ಅಮ್ಮಿಗೆ ಕಚ್ಚುದ ನೀನು? ಹಾ, ಕಚ್ಚಬಾರ್ದು ಅವ, ಕಡಿಕೋತೀರಾ ಎಂದುಮ್ಮ, ಕಡಿಕೋತೀರಾ? ಸುಮ್ಮನೆ ನೋಡ್ತಾ ಇದ್ದಾಳೆ ನೋಡಿ, ಸುಮ್ಮನೆ ನೋಡುದು ನನ್ನನ್ನೇ ನೋಡಿ ನೋಡಿ ಮತ್ತೆ ಹೊಡಿ. ಅವಳಿಗೆ ಸಿಟ್ಟು ಬರ್ತಾ ಉಂಟು, ಯಾಕೆ ಗೊತ್ತಾ? ಇದು ನನ್ನ ಕೈಯಲ್ಲಿ ಕಡ್ಡಿ ಉಂಟಲ್ಲ, ಅದು ಅಲ್ಲಿತ್ತು, ಅದನ್ನು ನಾನು ಇವಾಗ ಎತ್ಕೊಂಡು ಬಂದೆ. ಯಾಕಂತ ಹೇಳಿದ್ರೆ ಅವಳು ಅದನ್ನು ಮತ್ತೆ ಕಣ್ಣಿಗೆಲ್ಲ ತಾಗಿದ್ರೆ ಮಾಚಿಲ್ದು ಕಡ್ಡಿ ಗೈಸ್, ಕಚ್ತಲ್ಲಿ ನೋಡಿ, ಕೊಡ್ಲಿಲ್ಲ ಅಂತ ಹೇಳಿದ್ರೆ. ಶಂಸ ಬ್ಯಾಂಡ. ಗೈಸ್, ನಿಮಗೆ ಸೌಂಡ್ ಕೇಳ್ತಾ ಉಂಟಾ? ನಮ್ಮ ಮನೆ ಹತ್ತಿರ ದೇವಸ್ಥಾನ ಉಂಟು. ಸೊ ಗೈಸ್, ಅಲ್ಲಿ ಪೂಜೆ ಆಗ್ತಾ ಉಂಟು. ಸೊ ಹಾಗೆ ಮತ್ತೆ ನೀವೇನೆಂತೆಂತೆಲ್ಲ ಎಣಿಸ್ಬೇಡಿ, ಅದಕ್ಕೆ ನಾನು ಹೇಳಿದ್ದು. ಹಾಗೆ ಹಾಗೆ ಗೈಸ್, ಅಂದರೆ ತುಂಬ ಅಂದರೆ ಒಂದು ವ್ಯೂಸ್ ಅಂದರೆ ನಾನು ಹೇಳೋದು ಸಬ್ಸ್ಕ್ರೈಬ್ ಮಾಡ್ತೀರಾ ಬಟ್ ವಿಡಿಯೋಸ್ ನೋಡೋದಿಲ್ಲ. ನಾನು ಒಂದು ಹೇಳ್ತೇನೆ, ನೀವು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಸ್ ಆದಷ್ಟು ವಾಚ್ ಮಾಡಿ, ನನ್ನ ವ್ಲಾಗ್ಸ್ ಆದಷ್ಟು ವಾಚ್ ಮಾಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. ಓಕೆ, ಹಾಗೆ ಗಾಯ್ಸ್, ಶಂಸ ಬೇಡ ಬೇಡ ಎಂದ್ರೆ ಪಾಪ ಸುಮ್ಮನೆ ಸಬ್ಸ್ಕ್ರೈಬ್ ಮಾಡಿ ಸುಮ್ಮನೆ ಇಡ್ತೀರಾ, ವಾ ವ್ಲಾಗ್ಸ್ ವಾಚ್ ಮಾಡೋದಿಲ್ಲ. ಸೊ ಗೈಸ್, ಆವಾಗ ನಮ್ಗೆ ಏನು ಅನಿಸ್ತದೆ, ನಮ್ಮ ವಿಡಿಯೋಸ್ ನೋಡೋದಿಲ್ಲ ಇರಬೇಕು, ನಾವು ಮತ್ತೆ ಯಾಕೆ ವಿಡಿಯೋ ಮಾಡೋದು ಅಂತ ಅನಿಸ್ತದೆ. ಸೊ ಗೈಸ್ ಪ್ಲೀಸ್ ಆದಷ್ಟು ವಾಚ್ ಮಾಡಿ, ನಮ್ಗೆ ಕೂಡ ವಿಡಿಯೋ ಮಾಡಲಿಕ್ಕೆ ಮನಸ್ಸಾಗುತ್ತೆ, ಇಲ್ಲಾಂದರೆ ನಮಗೂ ಕೂಡ ಒಂದು ಎನಿಸ್ತದೆ ವಾ ವ್ಯೂಸ್ ಇಲ್ಲಾಂದರೆ ಮತ್ತೆ ಯಾಕೆ ವಿಡಿಯೋಸ್ ವಾಚ್ ವಿಡಿಯೋಸ್ ಮಾಡೋದು ಅಂತೇಳಿ. ಸೊ ಗೈಸ್, ಆದಷ್ಟು ವ್ಯೂಸ್ ಕೊಡಿ, ನಾವು ಆದಷ್ಟು ಆದಷ್ಟು ಒಳ್ಳೆ ಒಳ್ಳೆ ಕಂಟೆಂಟ್ ಕ್ರಿಯೇಟ್ ಮಾಡಿ ನಾವು ವಿಡಿಯೋಸ್ ಮಾಡ್ತೇವೆ. ನಮಗೆ ಫಸ್ಟಿಗೆ ಈಗ ಮಾಡಿದ ವಿಡಿಯೋಸ್ಗೆ ವ್ಯೂಸ್ ಕೊಟ್ಟರೆ ನಮಗೆ ನೆಕ್ಸ್ಟ್ ನೆಕ್ಸ್ಟ್ ವಿಡಿಯೋಸ್ ಮಾಡಲಿಕ್ಕೆ ಇಂಟ್ರೆಸ್ಟ್ ಆಗುತ್ತೆ. ಸೊ ವಿಡಿಯೋಸ್ನ ಯಾವ್ದು ಬೇಕಾದರೂ ಮಾಡ್ಬೋದು ಅಂತ ಅನಿಸ್ತದೆ. ಸೊ ಹಾಗೆ ಓಕೆ.
ಗೈಸ್, ಎನ್ನಡಪ್ಪ ನೋಡಿ, ಇದಕ್ಕೆ ನಾನು ನೈ ಹಾಕಿದ್ದೇನೆ. ಮತ್ತು ಎಂತೆಲ್ಲ ಹಾಕಿ ಇದು ಬ್ಯಾಟರ್ ರೆಡಿ ಮಾಡಿ ಅಂತೇಳಿ ನೀವು ನೋಡಬೇಕಂತ ಹೇಳಿ ಇದ್ದರೆ ಕಮೆಂಟ್ ಮಾಡಿ. ನಾನು ಇನ್ಶಾಲ್ಲ ಇದರದ್ದು ಚಾನಲ್ ವ್ಲಾಗ್ ಶೇರ್ ಮಾಡ್ತೇನೆ. ಹಾಗೆ ಗೈಸ್, ಇದು ಎಷ್ಟು ಟೇಸ್ಟಿಯಾಗಿ ಆಗುತ್ತೆ ಅಂತ ಹೇಳಿದರೆ ನೀವು ತಿಂದು ತಿಂತಾನೆ ಇರ್ತೀರ, ಅಷ್ಟು ಟೇಸ್ಟಿಯಾಗಿ ಆಗುತ್ತೆ. ಇದು ನಾನಿವಾಗ ಮಾಡಿದ್ದು ಸೆಕೆಂಡ್ ಟೈಪು. ಫಸ್ಟ್ ಟೈಪ್ನ ಮಾಡಿದ್ದು ಆಲ್ರೆಡಿ ನನ್ನ ಚಾನಲಲ್ಲಿ ಉಂಟು. ಫಸ್ಟಿಗೆ ನೋಡುವ ಇನ್ಶಾಲ್ಲ ಲಿಂಕ್ ಆದರೆ ನಾನು ಇದರ ಜೊತೆ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೇನೆ, ಡಿಸ್ಕ್ರಿಪ್ಷನ್ ಚೆಕ್ ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿಕೊಂಡೆಲ್ಲ ಬರ್ತದೆ ಅಂತೇಳಿ, ಚೆಂದ ಆಗ್ತದೆ ಗೈಸ್. ನಾನು ಸ್ವಲ್ಪ ಜಾಸ್ತಿನೇ ಕ್ರಿಸ್ಪಿ ಥರ ಮಾಡಿದ್ದೇನೆ, ತಿನ್ನಲಿಕ್ಕೆ ಕೂಡ ಟೇಸ್ಟ್ ಆಗುತ್ತೆ ಅದಕ್ಕೆ. ಓಕೆ.
ಗೈಸ್, ಎನ್ನಡಪ್ಪ ನೋಡಿ, ಇದು ಸಣ್ಣದು ಲಾಸ್ಟಿಗೆ ಮಾಡಿದ್ದು. ಹಾಗೆ ಗೈಸ್, ಇದು ಎನ್ನಡಪ್ಪ ಉಂಟಲ್ಲ, ಎಷ್ಟು ಟೇಸ್ಟಿಯಾಗಿದೆ ಗೊತ್ತಾ? ಇವಾಗ ಬಿಸಿ ತಣ್ಣಗಾಗಿದೆ, ಚಪ್ಪೆ ಆದ್ಮೇಲೆ ತಿನ್ಲಿಕ್ಕೆ ಒಳ್ಳೆ ಟೇಸ್ಟ್ ಆಗುತ್ತೆ. ಬಿಸಿ ಬಿಸಿ ತಿನ್ಲಿಕ್ಕೆ ಅಷ್ಟು ಇಷ್ಟ ಆಗುದಿಲ್ಲ. ಇಶಾನ್ಸ ನೋಡಿ, ಅವಳು ಉಂಟಲ್ಲ ತಿನ್ಲು ಗೈಸ್, ಆವಾಗ ಮತ್ತೆ ಮತ್ತೆ ಸಿಹಿ ಕೊಡ್ಲಿಕ್ಕೆ ಇಷ್ಟ ಇಲ್ಲ.
ಬೇನ ಬೇನ
ನಾ ಕೊಡ್ತೇನೆ ಕೊಡ್ತೇನೆ ವೇಟ್. ಹಾಗೆ ಉಂಟಲ್ಲ ಇದು ಇವಾಗ ನೋಡಿ ಎಷ್ಟು ಒಳ್ಳೆ ಇದಾಗಿದೆ ಅಂದ್ರೆ ಹೇಳಿದ್ರೆ ಖುಷಿಯಾಗುತ್ತೆ ತಿನ್ಲಿಕ್ಕೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಇದಾಗಿದೆ.
ಬೇನ
ಹ್ಮ್ ತಂಡೆ.
ಬೇನ
ಹ್ಮ್ ಗೈಸ್, ತುಂಬಾನೇ ಟೇಸ್ಟಿಯಾಗಿ ಆಗಿದೆ. ಯಾರಿಗೆಲ್ಲ ಇಷ್ಟ ಕಮೆಂಟ್ ಮಾಡಿ. ನೋಡಿ, ಶಾನ್ಸ ಮೊಬೈಲ್ ತಗೊಳ್ತಿದ್ದಾಳೆ. ಆಯ್ತು
ಕೇಶ್ ನೋಡಿ ನೋಡಿ
ಗೈಸ್, ನೋಡಿದ್ರಲ್ಲ, ಮೊಬೈಲ್ ತಗೊಳ್ತಾಳೆ ಬಂದು ಆವಾಗ್ಲೇನೆ. ಎಲ್ಲಿ ಕೆಳಗಿಟ್ರೆ ಹಾಗೆ ಮಾಡುದು. ಇಲ್ಲಿ ನೋಡಿ, ಇದು ಎಷ್ಟು ಒಳ್ಳೆ ಆಗಿದೆ ಅಂತ ಹೇಳಿದ್ರೆ ಗೈಸ್, ತಿನ್ನುವಾಗ್ಲೇನೆ ಗೊತ್ತಾಗ್ತದೆ, ಸೂಪರ್ ಆಗಿದೆ.
ಬೇನ ಕಚ್ಚಿ ಮೀಕು ತಾಲ ಬೇನ ಬೇನ
ಯಾರಿಗೆಲ್ಲ ಇಷ್ಟ? ನಮಗೆಲ್ಲ ಇಷ್ಟ. ಸೊ ಕೆಲವರು ಇನ್ನು ಹೇಳಬೇಡಿ ತಿನ್ಲಿಕ್ಕಿಂತನೇ ನೀನು ಇರುವುದ ಅಂತ. ತಿನ್ನುವ ಟೈಮಲ್ಲಿ ತಿನ್ನುವುದೇ.
ತಾಲ.
ನೀವು ತಿಂತೀರಾ, ತೋರಿಸ್ ತೋರಿಸುದಿಲ್ಲ. ನಾನು ತಿನ್ನೋದು ತೋರಿಸ್ತಾ ಇದ್ದೇನೆ ಅಷ್ಟೇ ಡಿಫ್ರೆನ್ಸ್ ಇಲ್ಲಿ. ಹಾಗೆ ಕಣ್ಣಿಗೆ ಕಣ್ಣಿಗೆ ಯಾರು ತೋರ್ತಾರೆ ಅವರು ಹೈಲೈಟ್, ಕಣ್ಣಿಗೆ ತೋರದಿದ್ದವರು ಮಾತ್ರ ಸೇಫ್, ಅಷ್ಟೇ ವಿಷಯ. ಅವಳು ಶಾಂತ ಯಾರಬ್ಬೆ ಅಂತೆ ಕೊಡುದಿಲ್ಲ ಅಂತೇಳಿ. ತಂಡೆ ನಿಕ್ಕು ತೆಲ್ಲೆ ಕಚ್ಚಿ ಹ್ಮ್ ಮೈ. ಹಾಗೆ ಗೈಸ್, ನೋಡಿದ್ರಲ್ಲ ಎನ್ನಡಪ್ಪ ಟೇಸ್ಟ್ ಆಗಿದೆ. ಮತ್ತೆ ಗುಲಾಬ್ ಜಾಮೂನ್ ತಿಂದದ್ದು ಕೂಡ ಉಂಟು, ನಾನು ತೋರಿಸ್ತೇನೆ. ಓಕೆ ಗೈಸ್, ಎಲ್ಲರೂ ಆದಷ್ಟು ಜನರಿಗೆ share ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Take care all, bye.